ಬಿಜೆಪಿಯಲ್ಲಿ ಬಂಡಾಯದ ಬೆಂಕಿ ಕೈಮೀರಿ ಹೋಗ್ತಾ ಇದೆ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ನಡೆಸಿದ ಸಭೆಯಲ್ಲಿ ವಿಜೇಂದ್ರ ಪರ ಹಲವರು ಬ್ಯಾಟ್ ಬೀಸಿದ್ರೆ ಯತ್ನಾಳ್ ವಿರುದ್ಧ ಅಸಮಾಧಾನ ಸ್ಫೋಟವಾಗಿತ್ತು. ಆದ್ರೆ ಇವೆಲ್ಲವನ್ನ ನೋಡೋದಕ್ಕೆ ಹೈಕಮಾಂಡ್ ಇದೆ, ಮೊದಲು ಗುಂಪುಗಾರಿಕೆ ಬಿಡಿ ಅಂತ ರಾಧಾಮೋಹನ್ ದಾಸ್ ಗರಂ ಆದ್ರು.
ಕಮಲ ಮನೆ ಕೊತ ಕೊತನೆ ಕುದಿಯುತ್ತಿದೆ. ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ ಪಕ್ಷದೊಳಗೆ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಅಧ್ಯಕ್ಷ ಕುರ್ಚಿಗೆ ಚುನಾವಣೆ ಬೆನ್ನಲ್ಲೇ ರಾಜ್ಯಕ್ಕೆ ರಾಧಾಮೋಹನ್ ದಾಸ್ ಎಂಟ್ರಿ ಕೊಟ್ಟಿದ್ದು ಸರಣಿ ಸಭೆ ನಡೆಸಿದ್ರು. ಬಿಜೆಪಿಯಲ್ಲಿ ಕೈ ಮೀರಿದ ಬಂಡಾಯದ ಬೆಂಕಿ. ವಿಜಯೇಂದ್ರ ಪರ ಬ್ಯಾಟಿಂಗ್, ಯತ್ನಾಳ್ ವಿರುದ್ಧ ಗರಂ. ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗಾಗಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ ರಾಧಾಮೋಹನ್ ದಾಸ್ ಸರಣಿ ಸಭೆ ನಡೆಸಿದ್ರು. ನಿರೀಕ್ಷೆಯಂತೆ ಸಭೆಯಲ್ಲಿ ಮಾತನಾಡಿದ ಶಾಸಕರು ವಿಜಯೇಂದ್ರ ಪರ ಬ್ಯಾಟಿಂಗ್ ಮಾಡಿದ್ರೆ ಯತ್ನಾಳ್ ವಿರುದ್ಧ ಅಸಮಾಧಾನ ಸ್ಫೋಟಗೊಂಡಿತ್ತು. BY Vijayendra ಮತ್ತು ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ವಿಜಯೇಂದ್ರ ವಯಸ್ಸಿನ ವಿಷಯ ಈಗ ಯಾಕೆ ಬೇಕು? ಯತ್ನಾಳ್ ಸಣ್ಣ ವಯಸ್ಸಿನಲ್ಲೇ ಕೇಂದ್ರ ಸಚಿವ ಆಗಿರ್ಲಿಲ್ವೇ? ಅದೇ ರೀತಿ ವಿಜಯೇಂದ್ರ ಅವರಿಗೂ ಅವಕಾಶ ಸಿಕ್ಕಿದೆ ಅಷ್ಟೇ. ವರಿಷ್ಠರು ಮಧ್ಯಪ್ರವೇಶ ಮಾಡಿ ಇದಕ್ಕೆ ಬ್ರೇಕ್ ಹಾಕಬೇಕು. ನಮಗಾಗಿ ಕಾಂಗ್ರೆಸ್ ವಿರುದ್ಧ ಎಷ್ಟೊಂದು ವಿಷಯಗಳಿವೆ, ಆದ್ರೆ ಹೋರಾಟ ಮಾಡೋಕೆ ಯಾವುದೂ ಸಾಧ್ಯವಾಗ್ತಿಲ್ಲ. ಹೀಗಾಗಿ ಎಲ್ಲಾ ಭಿನ್ನ ಮತಗಳಿಗೆ ಫುಲ್ ಸ್ಟಾಪ್ ಹಾಕ್ಲೇಬೇಕು ಅಂತ ಶಾಸಕರು ಮನವಿ ಮಾಡಿಕೊಂಡ್ರು. ಯತ್ನಾಳ್ ವಿಷಯ ಪ್ರಸ್ತಾಪ, ರಾಧಾಮೋಹನ್ ದಾಸ್ ಗರಂ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ಮಾಜಿ ಶಾಸಕರ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ವಿಜಯೇಂದ್ರ ಬಣದ ನಾಯಕರು ಯತ್ನಾಳ್ ವಿಷಯ ಪ್ರಸ್ತಾಪ ಮಾಡಿದ್ರು. ಇದಕ್ಕೆ ಗರಂ ಆದ ರಾಧಾಮೋಹನ್ ದಾಸ್, ಶಾಸಕ ಯತ್ನಾಳ್ ಮಾಡ್ತಿರೋದು ತಪ್ಪು ಹೌದು, ಅವೆಲ್ಲವನ್ನ ನೋಡೋದಕ್ಕೆ ಪಕ್ಷ ಇದೆ, ಹಾಗಾದ್ರೆ ನೀವೇನ್ ಮಾಡ್ತಿದ್ದೀರಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಚುನಾವಣೆ ವೇಳೆ ರೇಣುಕಾಚಾರ್ಯ ಮತ್ತು ಪ್ರೀತಂ ಗೌಡ ಮಾಡಿದ್ದೇನು, ಈ ಇಬ್ರು ನಾಯಕರು ಮಾಡಿದ್ದು ಏನು ಅಂತ ಪ್ರಶ್ನಿಸಿದ್ರು. ಕೊನೆಗೆ ಪಕ್ಷದಲ್ಲಿನ ಬೆಳವಣಿಗೆಗಳು ಕೂಡ ಹೈಕಮಾಂಡ್ ಗಮನಕ್ಕಿದೆ, ಎಲ್ಲವೂ ಸರಿ ಹೋಗುತ್ತೆ, ಮೊದಲು ಗುಂಪುಗಾರಿಕೆ ಬಿಡಿ ಅಂತ ಮಾಜಿ ಶಾಸಕರಿಗೆ ರಾಧಾಮೋಹನ್ ದಾಸ್ ಕಿವಿ ಮಾತು ಹೇಳಿದ್ರು. ಅದೇನೇ ಇರಲಿ, ರಾಜ್ಯ ಬಿಜೆಪಿ ಮನೆಯಲ್ಲಿ ಒಂದಾದ ಮೇಲೆ ಒಂದರಂತೆ ಅಸಮಾಧಾನ ಹೇಳ್ತಿದೆ. ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಕಿರಣ್ ಹನಿಯಡ್ಕ, TV9, Bengaluru.